ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ Bharat Ratna Bharat Ratna P V Narasimha Rao ಅವರ ಬಗ್ಗೆ ಹತ್ತು ಸಾಲಿನ ಪುಟ್ಟ ಪ್ರಬಂಧ ತಿಳಿತಾ ಹೋಗೋಣ. ಈ ಒಂದು ಪ್ರಬಂಧ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಒಂದು ಪ್ರಬಂಧ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, P V P V Narasimha Rao Narasimha Rao ಭಾರತದ ಭಾರತದ ಒಂಬತ್ತನೇ ಪ್ರಧಾನಮಂತ್ರಿಯಾಗಿದ್ದರು ಪ್ರಧಾನಮಂತ್ರಿಯಾಗಿದ್ದರು. ಮತ್ತು ನೋಡಿ, ಪಿ ವಿ ನರಸಿಂಹರಾವ್ ಭಾರತದ ಒಂಬತ್ತನೇ ಪ್ರಧಾನಮಂತ್ರಿಯಾಗಿದ್ದರು. ಓಕೆ, ಆ ನಂತರ ಎರಡನೇ ಪಾಯಿಂಟ್ ನೋಡಿ, ಅವರ ಪೂರ್ಣ ಹೆಸರು ಅವರ ಪೂರ್ಣ ಹೆಸರು ಪಾಮುಲಪರ್ತಿ ವೆಂಕಟ ನರಸಿಂಹರಾವ್ ಅಂಥೇಳಿ. ಪಿ ಅಂದ್ರಿನ ಪಾಮುಲಪರ್ತಿ ಅಂತೇಳಿ, ವಿ ಅಂದ್ರಿನ ವೆಂಕಟ ಅಂತಕ್ಕಂಥದ್ದು. ಪಿ ವಿ ನರಸಿಂಹರಾವ್ ಅವರ ಪೂರ್ಣ ಹೆಸರು ಪಾಮುಲಪರ್ತಿ ವೆಂಕಟ ನರಸಿಂಹರಾವ್ ಅಂತಕ್ಕಂಥದ್ದು. ಮೂರನೇ ಪಾಯಿಂಟ್, ಅವರು ಇಪ್ಪತ್ತೆಂಟು ಜೂನ್ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಂದು ಇಂದಿನ ತೆಲಂಗಾಣದ ಇಂದಿನ ತೆಲಂಗಾಣದ ಕರೀಂನಗರ ಕರೀಂನಗರ ಜಿಲ್ಲೆಯ ವಂಗರಾದಲ್ಲಿ ವಂಗರಾದಲ್ಲಿ ಜನಿಸಿದರು ಜನಿಸಿದರು. ಮತ್ತು ನೋಡಿ, ಅವರು ಇಪ್ಪತ್ತೆಂಟು ಜೂನ್ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಂದು ಇಂದಿನ ತೆಲಂಗಾಣದ ಕರೀಂನಗರ ಜಿಲ್ಲೆಯ ವಂಗಾರಾದಲ್ಲಿ ಜನಿಸಿದರು. ನಾಲ್ಕನೇ ಪಾಯಿಂಟ್, ಅವರ ತಂದೆ ಅವರ ತಂದೆ ಸೀತಾರಾಮರಾವ್ ಸೀತಾರಾಮರಾವ್, ತಾಯಿ ರುಕ್ಮಾಬಾಯಿ ಹಾಗೂ ಪತ್ನಿ ಸತ್ಯಮ್ಮ ಪತ್ನಿ ಸತ್ಯಮ್ಮ. ಐದನೇ ಪಾಯಿಂಟ್ ನೋಡಿ, ಅವರು ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಹತ್ತೊಂಬತ್ತು ನೂರ ತೊಂಬತ್ತ ಆರರವರೆಗೆ ತೊಂಬತ್ತ ಆರರವರೆಗೆ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು ಸೇವೆ ಸಲ್ಲಿಸಿದರು. ಆರನೇ ಪಾಯಿಂಟ್, ಅವರು ಉದಾರೀಕರಣ ಉದಾರೀಕರಣ ಮತ್ತು ಜಾಗತೀಕರಣ ಜಾಗತೀಕರಣ ನೀತಿಗಳನ್ನು ನೀತಿಗಳನ್ನು ಪ್ರಾರಂಭಿಸಿದರು ಪ್ರಾರಂಭಿಸಿದರು ಪ್ರಾರಂಭಿಸಿದರು. ಅದು ಭಾರತವನ್ನು ಭಾರತವನ್ನು ವಿದೇಶಿ ಹೂಡಿಕೆಗಳಿಗೆ ತೆರೆಯಿತು. ಮತ್ತು ನೋಡಿ, ಅವರು ಉದಾರೀಕರಣ ಮತ್ತು ಜಾಗತೀಕರಣ ನೀತಿಗಳನ್ನು ಪ್ರಾರಂಭಿಸಿದರು. ಅದು ಭಾರತವನ್ನು ವಿದೇಶಿ ಹೂಡಿಕೆಗಳಿಗೆ ತೆರೆಯಿತು.
ಏಳನೇ ಪಾಯಿಂಟ್, ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸದಸ್ಯರಾಗಿದ್ದರು ಸದಸ್ಯರಾಗಿದ್ದರು. ಎಂಟನೇ ಪಾಯಿಂಟ್ ನೋಡಿ, ಅವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರವರೆಗೆ ಮೂರರವರೆಗೆ ಆಂಧ್ರ ಪ್ರದೇಶದ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿಯೂ ಮುಖ್ಯಮಂತ್ರಿಯಾಗಿಯೂ ಸೇವೆ ಸಲ್ಲಿಸಿದರು ಸೇವೆ ಸಲ್ಲಿಸಿದರು. ಓಕೆನಾ? ಒಂಬತ್ತನೇ ಪಾಯಿಂಟ್ ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರಿಗೆ ಭಾರತ ರತ್ನ ನೀಡಿ ಭಾರತ ರತ್ನ ನೀಡಿ ಗೌರವಿಸಿದ ಅವರಿಗೆ ಗೌರವಿಸಿದ ಅವರಿಗೆ ಹದಿನೇಳು ಭಾಷೆಗಳಲ್ಲಿ ಹದಿನೇಳು ಭಾಷೆಗಳಲ್ಲಿ ಮಾತನಾಡಬಲ್ಲವರಾಗಿದ್ದರು. ಹದಿನೇಳು ಭಾಷೆಗಳಲ್ಲಿ ಮಾತನಾಡಬಲ್ಲವರಾಗಿದ್ದರು. ಹತ್ತನೇ ಪಾಯಿಂಟ್, ಹತ್ತೊಂಬತ್ತು ನೂರ ತೊಂಬತ್ತೊಂದರ ಆರ್ಥಿಕ ಬಿಕ್ಕಟ್ಟಿನಂತಹ ಆರ್ಥಿಕ ಬಿಕ್ಕಟ್ಟಿನಂತಹ ನಿರ್ಣಾಯಕ ಸಮಯದಲ್ಲಿ ನಿರ್ಣಾಯಕ ನಿರ್ಣಾಯಕ ಸಮಯದಲ್ಲಿ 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 ರಾವ್ರವರ ನಾಯಕತ್ವವು ರಾವ್ ಅವರ ನಾಯಕತ್ವವು ಅವರಿಗೆ ಅವರಿಗೆ ಗೌರವ ಪ್ರಶಂಸೆಯನ್ನು ಗಳಿಸಿದ ಅವರು ಡಿಸೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ನಾಲ್ಕರಂದು ನಿಧನರಾದರು. ಮತ್ತೊಮ್ಮೆ ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತೊಂದರ ಆರ್ಥಿಕ ಬಿಕ್ಕಟ್ಟಿನಂತಹ ನಿರ್ಣಾಯಕ ಸಮಯದಲ್ಲಿ ರಾವ್ ಅವರ ನಾಯಕತ್ವವು ಅವರಿಗೆ ಗೌರವ ಪ್ರಶಂಸೆಯನ್ನು ಗಳಿಸಿದ ಅವರ ಅವರು ಡಿಸೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ನಾಲ್ಕರಂದು ನಿಧನರಾದರು. ಓಕೆನಾ? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank you for watching. Bye.